ನಮಸ್ಕಾರ ಎಲ್ಲರಿಗೂ, welcome to Likhita's channel. ಇವತ್ತು ಪಾಲಕ್ ಸೊಪ್ಪು ಕುಡಿಬೇಕು ಅನ್ನಿಸ್ತಾ ಇತ್ತು. ನಾನು ಲಾಸ್ಟ್ ಲಾಗಲ್ಲೇ ತೋರಿಸಿದ್ದೆ ನಿಮಗೆ ಪಾಲಕ್ ಸೊಪ್ಪು, ದಂಟಿನ ಸೊಪ್ಪು, ಸಬ್ಬಸಿಗೆ ಸೊಪ್ಪು ಬೆಳೆದಿರೋದನ್ನು. ಇವಾಗ ನೋಡಿ, ಫ್ರೆಶ್ ಆಗಿ ನಾನು ಪಾಲಕ್ ಸೊಪ್ಪನ್ನು ತೊಗೊಂಬಿಟ್ಟು ಸೂಪ್ ಮಾಡೋಣ ಅಂತ ಅನ್ನಿಸ್ತು, ಅದಕ್ಕೆ ತಗೊಳಕ್ಕೆ ಬಂದಿದ್ದೀನಿ ಗಾರ್ಡನ್ಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ಫ್ರೆಶ್ ಆಗಿ. ನಾನು ಅಷ್ಟನ್ನು ತೊಗೊಳಕ್ಕೆ ಹೋಗಲಿಲ್ಲ, ಎಷ್ಟು ಸೂಪ್ಗೆ ಅವಶ್ಯಕತೆ ಇದೆಯೋ ಅಷ್ಟನ್ನೇ ಮಾತ್ರ ತಗೊಂಡೆ. ಎಷ್ಟು ಮನಸ್ಸಿಗೆ ಖುಷಿ ಆಗುತ್ತಲ್ವ ಈ ಥರ ಗಾರ್ಡನಲ್ಲಿ ಫ್ರೆಶ್ ಆಗಿ ಸೊಪ್ಪು ತಗೊಂಬಿಟ್ಟು ಸೂಪ್ ಮಾಡ್ಕೊಂಡು ಕುಡಿಯೋದು. ನೋಡಿ ಇದೆಲ್ಲ ತಗೊಂಬಿಟ್ಟು ತುಂಬಾ ಮಣ್ಣೆಲ್ಲ ಇರುತ್ತೆ, ನೀಟಾಗಿ ವಾಶ್ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಸಾಂಬಾರಿಗೂ ನನಗೆ ದಂಟಿನ ಸೊಪ್ಪು ಬೇಕಿತ್ತು. ದಂಟಿನ ಸೊಪ್ಪು ಇನ್ನೂ ತುಂಬ ದೊಡ್ಡದಾಗುತ್ತೆ, ಇವಾಗ ಇನ್ನೂ ತುಂಬ ಚಿಕ್ಕ ಚಿಕ್ಕದಿದೆ. ಆ ಸೊಪ್ಪು ನೋಡಿದ್ರೆ ನನಗೆ ಬಿಡೋಕ್ಕೆ ಮನಸ್ಸಾಗಲಿಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ತಗೊಂಡೆ. ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ತಗೊಂಡೆ. ಇದು ಕೆಂಪು ಮತ್ತು ಹಸಿರು ಕಲರ್ ಮಿಕ್ಸಲ್ಲಿದೆ. ಇದು ತೊಂಡೆಕಾಯಿ ಬಳ್ಳಿ, ಇನ್ನು ಕಾಯಿ ಬಿಡೋದಕ್ಕೆ ಸ್ಟಾರ್ಟ್ ಆಗಿಲ್ಲ, ಇನ್ನು ಬೆಳಿಬೇಕಿದು. ಇವಾಗ ನೋಡಿ ಪಾಲಕ್ ಸೊಪ್ಪನ್ನು ತೊಗೊಂಬಂದ್ಬಿಟ್ಟು ನೀಟಾಗಿ ಎಲ್ಲ ಬೇರೆಲ್ಲ ತೆಗೆದು ಒಂದು ಮೂರ್ನಾಲ್ಕು ಸಲ ನಾನು ವಾಶ್ ಮಾಡಿದೆ. ಅದರಲ್ಲಿ ಮಣ್ಣಿನ ಅಂಶ ತುಂಬಾ ಮೆತ್ಕೊಂಡ್ಬಿಟ್ಟಿತ್ತು ಎಲ್ಲ ಬೇರು ಎಲ್ಲ. ಒಂದು ಮೂರ್ನಾಲ್ಕು ಸಲ ವಾಶ್ ಮಾಡಿಬಿಟ್ಟು ಈ ಥರ ಬೇಯೋದಕ್ಕಿಡಬೇಕು. ತುಂಬ ರಿಚ್ ಐರನ್ ಕಂಟೆಂಟ್ ಇರೋ ಸೊಪ್ಪಿದು, ಮಕ್ಕಳಿಗೂ ತುಂಬ ಒಳ್ಳೆಯದು. ಈ ಥರ ಸೂಪ್ ರೂಪದಲ್ಲಿ ಮಾಡಿಕೊಟ್ರೆ ಇಷ್ಟಪಟ್ಟು ಕುಡಿತಾರೆ. ನಾನೊಂದು ಅರ್ಧ ಲೋಟದಷ್ಟು ನೀರು ಹಾಕಿದಷ್ಟೇ, ಜಾಸ್ತಿ ನೀರು ಹಾಕಬಾರ್ದು ಇದಕ್ಕೆ ಬೇಯೋದಕ್ಕೆ. ಒಂದು ಸ್ವಲ್ಪ ಉಪ್ಪು ಹಾಕಬೇಕು. ತುಂಬಾ ಆಗೋಗ್ಬಿಡುತ್ತೆ ಈ ರೆಸಿಪಿ, ಏನು ತುಂಬ ಟೈಮ್ ತಗೊಳ್ಳಲ್ಲ. ಆಮೇಲೆ ಇಂಗ್ರೀಡಿಯೆಂಟ್ಸು ತುಂಬ ಕಡಿಮೆ ಇದೆ. ನೋಡಿ ಈ ಥರ ನೀಟಾಗಿ ಬೇಯಿಸ್ಕೋಬೇಕು. ಇವಾಗ ಆ ನೀರನ್ನು ಒಂದು ಇದಕ್ಕೆ ಶೋಧಿಸ್ಕೋಬೇಕು.
ಬೆಂದ ಮೇಲೆ ಎಷ್ಟು ಸ್ವಲ್ಪ ಆಗಿಬಿಡ್ತು ನೋಡಿ ಸೊಪ್ಪು. ಮನೇಲಿ ಸ್ವಲ್ಪ ಬ ಬೆಣ್ಣೆ ಇತ್ತು, ನೀವು ಎಣ್ಣೆ ಇದ್ದರೆ ಎಣ್ಣೆನೂ ಹಾಕ್ಕೋಬೋದು. ಇದಕ್ಕೆ ಬೆಳ್ಳುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋಂಥ ಬೆಳ್ಳುಳ್ಳಿ, ಒಂದು ನಾಲ್ಕೈದು ಕಾಳು ಮೆಣಸು ಮತ್ತು ಒಂದು ಪಲಾವ್ ಎಲೆ ಅಷ್ಟೇ. ಆ ಬೆಣ್ಣೆಲಿ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಬೇಕು. ಆ ಬೆಳ್ಳುಳ್ಳಿ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಅದರಲ್ಲಿ. ಇವಾಗ ಬೆಂದಿರ್ತಕ್ಕಂಥ ಸೊಪ್ಪನ್ನು ಅದಕ್ಕೆ ಹಾಕ್ಬಿಟ್ಟು ಇನ್ನೊಂದು ಸಲ ಫ್ರೈ ಮಾಡಬೇಕು. ಆಲ್ರೆಡಿ ಸೊಪ್ಪು ಬೆಂದಿರುತ್ತೆ, ಮತ್ತು ನಾವು ಬೆಣ್ಣೆಲಿ ಹಾಕಿ ಇನ್ನೊಂದು ಸ್ವಲ್ಪ ಫ್ರೈ ಮಾಡಿದರೆ ಅದು ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಒಂದು ಮಿಕ್ಸಿ ಜಾರಿಗೆ ಎಲ್ಲದನ್ನು ಹಾಕ್ಕೋಬೇಕು. ಸ್ವಲ್ಪ ಬಿಸಿ ಆರೋವರೆಗೂ ಬಿಡಬೇಕು. ಬಿಸಿ ಬಿಸಿ ಮಿಕ್ಸಿ ಮಾಡೋಕ್ಕೆ ಹೋಗಬಾರ್ದು. ಸ್ವಲ್ಪ ತಣ್ಣಗಾಗೋವರೆಗೂ ಬಿಟ್ಟು ಆಮೇಲೆ ಉಪ್ಪು ಹಾಕ್ಕೊಂಡು ಈ ಥರ ಮಿಕ್ಸಿ ಮಾಡ್ಕೋಬೇಕು. ಇವಾಗ ಅದನ್ನು ಒಂದು ಪ್ಯಾನ್ಗೆ ಶಿಫ್ಟ್ ಮಾಡಬೇಕು. ಒಂದು ಪ್ಯಾನ್ಗೆ ಹಾಕ್ಕೊಂಬಿಟ್ಟು ಇದಕ್ಕೆ ನಾವು ನೀರನ್ನು ಎಷ್ಟು ಬೇಕೋ ಅಷ್ಟು ನಮಗೆ ಕನ್ಸಿಸ್ಟೆನ್ಸಿಗೆ ನೀರು ಹಾಕ್ಕೋಬೇಕು. ನಮ್ಮ ಒಬ್ಬೊಬ್ಬರು ಜಾಸ್ತಿ ಸ್ವಲ್ಪ ತಿಕ್ಕಾಗಿ ಇಷ್ಟಪಡ್ತಾರೆ, ಇನ್ನೊಂದು ಸ್ವಲ್ಪ ನೀರಿನ ನೀರಾಗಿರೋರು ಇಷ್ಟಪಡ್ತಾರೆ. ನಮಗೆ ನೀರು ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡ್ಕೋಬೇಕಷ್ಟೆ. ತುಂಬ ರುಚಿಯಾಗಿ ಇತ್ತು ಸೂಪ್, ಎಲ್ರಿಗೂ ಇಷ್ಟ ಆಯಿತು ಮನೇಲಿ. ಈವ್ನಿಂಗ್ ಟೈಮ್ ಯಾವಾಗಲೂ ಆಯ್ಲಿ ಐಟಮ್ ತಿನ್ನೋದಕ್ಕಿಂತ ಈ ಥರ ಹೆಲ್ದಿಯಾಗಿ ಸೂಪ್ ಮಾಡ್ಕೊಂಡು ಕುಡಿದ್ರೆ ತುಂಬಾ ಹೆಲ್ತ್ ಬೆನಿಫಿಟ್ ಆಗುತ್ತೆ. ಇವಾಗ ನಾನು ಸ್ವಲ್ಪ ಜೀರಿಗೆ ಪೌಡ್ರ್ ಹಾಕ್ತಾಯಿದ್ದೀನಿ. ಜೀರಿಗೆ ಪೌಡ್ರ್ ಹಾಕೋದ್ರಿಂದ ಟೇಸ್ಟಿನ ಚೆನ್ನಾಗಿ ಬರುತ್ತೆ. ಇನ್ನೊಂದು ಸ್ವಲ್ಪ ಬೇಕಾದರೆ ಬಟರ್ ಹಾಕ್ಬೋದು. ಬಿಸಿ ಬಿಸಿ ಕುಡಿತಾ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಇದು ಸೂಪ್. ಮತ್ತು ಇದು ನೀರು ನಾನೇನು ಸೊಪ್ಪು ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನು ಅದಕ್ಕೆ ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಒಂದು ಸ್ವಲ್ಪ ನಿಂಬೆ ಹುಳಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. Thank you, thanks for watching.